Friend, two B H K ಫ್ಲ್ಯಾಟ್ದು ಯಾವಾಗ ಹರಾಜು ಪ್ರಕ್ರಿಯೆ ಪ್ರಾರಂಭ? ಟು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನಕ್ಕೆ ನಾವು ಅರ್ಜಿ ಸಲ್ಲಿಸ್ಬೋದಾ? ಮತ್ತು ಟು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಸಹ ನಾವು ಈಗ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದಾ? Two B H K flat ನಾವು ಸರ್ಕಾರದಿಂದ ನಮಗೇನೋ ಸಹಾಯ ಸಿಗುತ್ತಾ? Two B H K flat ಬೆಂಗಳೂರಲ್ಲಿ ಮಾತ್ರ ತಗೊಂಬೋದಾ ಅಥವಾ ಹೊರಗಡೆ ಅಂದರೆ ಬೇರೆ ಎಲ್ಲಿ ಇರೋ ಜಾಗದವರು ನಾವು ತಗೊಂಬೋದಾ? ಬೇರೆ ಜಿಲ್ಲೆಗಳಲ್ಲಿ ಇರ್ತಾರಲ್ಲ, ಅವರು ಸಹ ನಾವು ಟು ಬಿ ಎಚ್ ಕೆಗೆ ನಾವು ಹರಾಜಲ್ಲಿ ಪಾಲ್ಗೊಳ್ಬೋದಾ? ಇವಕ್ಕೆಲ್ಲ ನಿಮಗೆ ಆನ್ಸರ್ ಸಿಗುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಇದು ಲೆಂತ್ ವಿಡಿಯೋ ಆಗೋದ್ರಿಂದ two B H K flat ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಸಿಗುತ್ತೆ. ಆ, ಏನು two B H K flat ಹರಾಜು ಯಾವಾಗ ಸೇರಿಸಿದ್ರು, ಮತ್ತು ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯ ಸಿಗುತ್ತಾ, ಇವೆಲ್ಲ ನಿಮಗೆ ಸಂಪೂರ್ಣವಾಗಿ ವಿವರ ನಾನು ಆ, ಕೊಡ್ತೀನಿ. ಈ ಬನ್ನಿ, ಹಾಗಾದರೆ ಈ ಟು ಬಿ ಎಚ್ ಕೆ ಫ್ಲಾಟಿಗೆ ಎಲ್ಲ ಮಾಹಿತಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ತೀನಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ two B H K flat, ಈ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ ಟು ಬಿ ಎಚ್ ಕೆ flat ಬಗ್ಗೆ ಮಾಹಿತಿ ಕೊಡಿ ಅಂತ ಸಾಕಷ್ಟು ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಈ ಟು ಬಿ ಎಚ್ ಕೆ ಫ್ಲ್ಯಾಟ್ದು ಏನು ಒನ್ ಬಿ ಎಚ್ ಕೆ ಥರ ಆ, ಸಾಕಷ್ಟು ಇಲ್ಲ. ಹಾಗಾಗಿ two B H K flat ನಮಗೆ ಸಿಂಪಲಾಗಿ ಅಪ್ಡೇಟ್ ಬಂದಾಗ ಮಾತ್ರ ನಿಮಗೆ ತಿಳಿಸ್ಕೊಡ್ತೀನಿ ಅಂತಲೇ ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಈಗ two B H K flat ಬಗ್ಗೆ ನಿಮಗೆ ಅಪ್ಡೇಟು ಏನಪ್ಪ ಅಂತಂದರೆ, ಅದು ಟು ಬಿ ಎಚ್ ಕೆ ಆನ್ಲೈನಲ್ಲಿ ಬುಕ್ ಮಾಡೋದು ಆ, ಎಲ್ಲ ಅರ್ಜಿ ಹಾಕೋದೆಲ್ಲ ಸ್ಟಾಪ್ ಮಾಡಿದ್ದಾರೆ. ಟು ಬಿ ಎಚ್ ಕೆ ನಿಮಗೆ ಪದೇ ಪದೇ ನಿಮಗೆ ವಿಷಯ ನಾನು ತಿಳಿಸ್ತಾ ಇರ್ತೀನಿ. ಟು ಬಿ ಎಚ್ ಕೆ ಫ್ಲ್ಯಾಟ್ಗಿನ ಸಾಕಷ್ಟು ಜನ ಕೇಳ್ತಾರೆ, sir, two B H K ಫ್ಲ್ಯಾಟ್ಗೆ ನಾವು ಅರ್ಜಿ ಹಾಕ್ಬೋದಾ, ಬುಕ್ ಮಾಡ್ಕೋಬೋದಾ ಆ, ಅಂತ ಎಲ್ಲ ಸಾಕಷ್ಟು ಜನ ಕೇಳ್ತಾ ಇರ್ತೀರ. ನಾವು ಆದಷ್ಟು ಕಮೆಂಟ್ಗೆ ಉತ್ತರ ಆ, ಕೊಡ್ತೀನಿ. ಬಟ್ ಈಗ ವಿಷಯ ನಿಮಗೆ ಏನಪ್ಪ ಅಂತಂದರೆ, ನಿಜವಾಗ್ಲೂ ಟೂ ಬಿ ಎಚ್ ಕೆ ಫ್ಲ್ಯಾಟ್ಗೆ ಇಲ್ಲಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋಂಗಿಲ್ಲ. ಮತ್ತು ಸದ್ಯಕ್ಕೆ ಫ್ಲ್ಯಾಟ್ ಬುಕ್ ಮಾಡೋದು ಸಹ ನಿಲ್ಲಿಸಿದ್ದಾರೆ. ಸುಮಾರು ಒಂದೂವರೆ ವರ್ಷ ಅಂತಂದರೆ ಎರಡು ವರ್ಷದಿಂದಲೇ ಇದು ನಿಲ್ಲಿಸಿದ್ದಾರೆ. ನೀವು ಅರ್ಜಿ ಹಾಕೋಕ್ಕಾಗಲ್ಲ. ಯಾಕೆಂದರೆ ನನ್ನ ಹಳೆ ವೀಡಿಯೋಗಳು ನೋಡಿ ನಾವು ಟು ಬಿ ಎಚ್ ಕೆ ತಗೊಬೇಕು ಅಂತ ನೀವು ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ. ಫ್ರೆಂಡ್, ನಿಮಗೆ ವಿಷಯ ಇಷ್ಟೇ. ಈಗ two B H K flat ನೀವೇನಾರು ತಗೊಬೇಕು ಅಂದರೆ ಇನ್ನೂ ಕಾಲಾವಕಾಶ ಇದೆ ಟು ಬಿ ಎಚ್ ಕೆ ಫ್ಲ್ಯಾಟ್ಗೆ. ಬಟ್ ಆ ಅರ್ಜಿ ಈಗ ಆಗೋಕ್ಕಾಗಲ್ಲ. ಈಗ ಹರಾಜು ಪ್ರಕ್ರಿಯೆ ಪ್ರಾರಂಭ ಅಂತ ಆ, ತಿಳಿಸ್ತಾ ಇದ್ದಾರೆ. ಆ, ಮುಂಚೆ ಅರ್ಜಿ ಹಾಕಬೇಕಾಯ್ತು, ನೀವು ಡಾಕ್ಯುಮೆಂಟ್ಸ್ ಎಲ್ಲ ಕೊಡಬೇಕಾಯ್ತು. ಅದ ನಂತರ ನಿಮಗೆ ಸೆಲೆಕ್ಟ್ ಆದರೆ ನಿಮಗೆ ಮೆಸೇಜ್ ಬರೋದು, ಆ ಫ್ಲ್ಯಾಟ್ ಬುಕ್ ಮಾಡ್ಕೋಬೋದಿತ್ತು. ಈಗ ಅವೆಲ್ಲ ಕ್ಯಾನ್ಸಲ್ ಮಾಡಿ ಈಗ ಟು ಬಿ ಎಚ್ ಹರಾಜು ಆ, ಪ್ರಾರಂಭ ಮಾಡ್ತಾಯಿದ್ದಾರೆ. ಬಟ್ ಇನ್ನು ಸರ್ಕಾರದಿಂದ ಯಾವುದೇ ರೀತಿಯಾದ ಇನ್ನೂ ಅಪ್ಡೇಟ್ ಬಂದಿಲ್ಲ. ಆ, ಎಷ್ಟು ರೇಟ್ ಫಿಕ್ಸ್ ಆಗುತ್ತೆ ಅಥವಾ ಎಷ್ಟು ಸ್ಟಾರ್ಟಿಂಗ್ ಸ್ಟೇಜ್ ಎಷ್ಟಾಗ್ಬೋದು, ಇವೆಲ್ಲ ಇಲ್ಲ. ಹದಿನೈದು ಲಕ್ಷ ಇಲ್ಲಿ ಫಿಕ್ಸ್ ಆಗಿತ್ತು. ಈಗ ಏನೋ two B H K flat ಹದಿನೈದು ಲಕ್ಷ ಮೇಲೆ ಮಾಡ್ತಾರೋ ಇಲ್ವೋ ಹದಿನೆಂಟು ಲಕ್ಷನೋ ಅಂತ ಕೇಳಿ ಬರ್ತಾ ಇದೆ. ಅದ್ರ ಮೇಲೆ ಹರಾಜು ಕೂಗೋಂಥ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ. ಫ್ರೆಂಡ್, ಇನ್ನು ಈ ತಿಂಗಳಲ್ಲಿ ನಾವು two B H K ಫ್ಲ್ಯಾಟ್ದು ನಾವು ಹರಾಜು ಪ್ರಕ್ರಿಯೆದು ಸ್ವಲ್ಪ ಮಾಹಿತಿ ಸಿಕ್ಕಿದ್ರೆ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಹರಾಜಿಗೆ ಏನಾರ ಈ ತಿಂಗಳಲ್ಲಿ ನಾವು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಯಾವ ದಿನಾಂಕ ಅಂತ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ. ಫ್ರೆಂಡ್, ಈ ಟು ಬಿ ಎಚ್ ಎಗೆ ಖಂಡಿತವಾಗಿ ಮಾಹಿತಿ ಸಿಗುತ್ತೆ. ಫ್ರೆಂಡ್, ನಿಮಗೆ ಟು ಬಿ ಎಚ್ ಪೇಪರ್ ನ್ಯೂಸಲ್ಲಾಗಿರ್ಬೋದು, ನಮ್ಗೆ ಯೂಟ್ಯೂಬಲ್ಲಿ ಅಪ್ಡೇಟ್ ಆದರೂ ಸಿಗ್ಬೋದು, ಅಥವಾ ಆನ್ಲೈನಲ್ಲಾದರೂ ಎಲ್ಲ ಕಡೆಯೂ ನಾವು ಪ್ರಚಾರ ಮಾಡ್ತೀವಿ two B H A flat ಹರಾಜು ಬಗ್ಗೆ ಅಂತ ಅವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಟು ಬಿ ಎಚ್ ಎ ಫ್ಲ್ಯಾಟ್ದು ಅದು ಅಪ್ಡೇಟ್ ಬಂದಾಗ ಖಂಡಿತವಾಗಿ ನಾನು ನಿಮಗೆ ಮೆಸೇಜ್ ಕೊಡ್ತೀನಿ. Two B H A flat ಹರಾಜು ಪ್ರಾರಂಭ ಈ ತಿಂಗಳು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ ಮತ್ತು ಯಾವಷ್ಟು ಹರಾಜು ಸ್ಟಾರ್ಟಿಂಗು ಎಷ್ಟು ಅಮೌಂಟು ಅಂತಲೂ ಇಲ್ಲ. ಫ್ರೆಂಡ್, ಹದಿನೈದು ಲಕ್ಷ ಇತ್ತು, ಹದಿನೆಂಟು ಲಕ್ಷದಿಂದ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕನ್ಫರ್ಮ್ ಆಗಿದ್ರೆ ಸರ್ಕಾರದಿಂದ ಯಾವುದೂ ಅಪ್ಡೇಟ್ ಇನ್ನೂ ಸಿಕ್ಕಿಲ್ಲ ಅವ್ರಿಗೆ. ಆ ಫ್ರೆಂಡ್, ಈಗ ನಿಮ್ಗೆ ತಿಳಿಸೋದಿಷ್ಟೇ, ಏನು two B H A flat ಹರಾಜು ತಾಂಡಾಗ ಯಾವ ಜಾಗದಲ್ಲಿ ಅಂದರೆ ನಿಗಮ ಜಾಗದಲ್ಲಿ ಕರಿಬೋದು, ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಕರಿಬೋದು, ಅಥವಾ ಅಲ್ಲೇ ಕರೀತಾರೆ. ಬಟ್ ನಿಮಗೆ ಡೇ ಯಾವ ಜಾಗ, ಎಲ್ಲಿ, ಯಾವ ಟೈಮಿಂಗ್ಸ್, ಎಷ್ಟು ಗಂಟೆಗೆ ಮತ್ತು ನಿಮ್ಮ ಪ್ರೊಸೆಸ್ ಏನು ಮಾಡಬೇಕು ಎಲ್ಲ ಖಂಡಿತವಾಗಿ ವಿವರ ಸಿಗುತ್ತೆ ಇನ್ನು ಸ್ವಲ್ಪ ದಿನದಲ್ಲೇ. ಮತ್ತು ನೀವು ಅವ ಹಿಂದೆ ನಾವು ವಿಚಾರಿಸಿದಾಗ two B H A flat ಕೇವಲ ಆಧಾರ್ ಕಾರ್ಡು, ಅಂದರೆ ಆಧಾರ್ ಕಾರ್ಡು ಇದ್ದರೆ ಪರವಾಗಿಲ್ಲ, ಯಾರಾದರೂ ತಂಬೋದು. ನಮ್ಮ ಬೆಂಗಳೂರು ಅಂತಲೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾರಾದರೂ ತಂಬೋದು ಆಧಾರ್ ಕಾರ್ಡ್ ಇದ್ದರೆ ಅಂತ ತಿಳಿಸಿದರು. ಬಟ್ ಈಗ ನೋಡಬೇಕು, ಸರ್ಕಾರ ಒಂದೊಂದು ಟೈಮಲ್ಲಿ ಒಂದೊಂದು ಥರ ಚೇಂಜಸ್ ಮಾಡ್ತಾ ಇರುತ್ತೆ. ಅವೆಲ್ಲ ಅಪ್ಡೇಟ್ ಬಂದಾಗಲೇ ನಿಮಗೆ ಮಾಹಿತಿ ಸಿಗುತ್ತೆ. ಫ್ರೆಂಡ್, ಈಗ ಹೇಳೋದು ಈಗ ಒಟ್ಟಿನಲ್ಲಿ ಹರಾಜು ಬಿಡ್ತಾರೆ. ಬಟ್ ಇಲ್ಲಿ ಬೆಂಗಳೂರವ್ರಂತಲ್ಲ, ಮುಂಚೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಅಂತ ಇತ್ತು. ಈಗ ಕಿತ್ತಾಕಿದ್ವಿ, ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ತಗೊಬೋದು ಅಂತ ತಿಳಿಸ್ತಾ ಇದ್ದಾರೆ. ಮಾಹಿತಿ ದೊರ ಬರ್ತಾಯಿದೆ ಅಷ್ಟೇ, ಅದು ಇನ್ನೂ ಕನ್ಫರ್ಮಾಗಿ ಯಾವುದೇ ರೀತಿ ಇಲ್ಲ. ನಿಮ್ಮದು ಆಧಾರ್ ಕಾರ್ಡ್ ಒಂದಿದೆ ಸಾಕು, ನೀವು ಬೀಟಲ್ಲಿ ಕೂಗಿ ನೀವು ಫ್ಲ್ಯಾಟ್ಗಳು ತಗೊಬೋದು ಅಂತ ಇಲ್ಲಿ ಕ್ಲಿಯರಾಗಿ ತಿಳಿಸ್ತಾರೆ. ಫ್ರೆಂಡ್, ಆಕ್ಷನ್ ಇನ್ನೇನು ಸ್ವಲ್ಪ ಇದೇ ತಿಂಗಳಲ್ಲಿ ಅಂತ ತಿಳಿಸ್ತಾ ಇದ್ದಾರೆ ಅಂತ. ಇದು ಕಂಪ್ಲೀಟ್ ಅಪ್ಡೇಟ್ ನಿಮಗೆ ಸಿಗ್ತದೆ two B H A flat ಬಗ್ಗೆ ನಾನು ಕೊಡ್ತೀನಿ. ಬೆಂಗಳೂರಲ್ಲಿ ಸುಮಾರು ಕಡೆ ಇದ್ದಾವೆ, ಜಾಸ್ತಿ ಇಲ್ಲ. ಒನ್ ಬಿ ಎಚ್ ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ಸ್ಥಳದಲ್ಲಿ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳು ನಿರ್ಮಾಣ ಮಾಡಿ ಇನ್ನೂ ಸಾಕಷ್ಟು ಜನ ಅರ್ಜಿ ಹಾಕಂತಾರೋ ನೀವು ಅರ್ಜಿ ಸಲ್ಲಿಸ್ಕೋಬೋದು. ಅದು one B H A flat ಸಪ್ರೇಟಾಗಿ ಅಪ್ಡೇಟ್ ನಿಮಗೆ ಕೊಟ್ಟಿದ್ದೀನಿ. ಇದು ಯಾವ ಥರ ತಗೊಬೇಕು, ಏನು ತಗೊಬೇಕು ಅಂತ ಒನ್ ಬಿ ಎಚ್ ಎದು. ಟು ಬಿ ಎಚ್ ಎದು ಮಾತ್ರ ನಿಮಗೆ ಈ ಸದ್ಯಕ್ಕೆ ಅಪ್ಡೇಟ್ ಇನ್ನೇನು ಈ ತಿಂಗಳೊಳಗೆ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗಿ ಮಾಹಿತಿ ಸಿಕ್ಕುತ್ತೆ. ಅಪ್ಡೇಟ್ ಮಿಸ್ಸಾಗಿ ನಾವು ಒಂದಿನ ವೀಡಿಯೋ ಮಾಡೋದು ಲೇಟ್ ಆದರೂ ಸಹ ನಿಮಗೆ ಟಿ ವಿ ಪೇಪರ್ ನ್ಯೂಸ್ಗಳಲ್ಲಿ ಮತ್ತು ವೆಬ್ಸೈಟ್ಗಳಲ್ಲಿ ಇವೆಲ್ಲ ನೋಡ್ಕೋಬೋದು. ನಾವು ನಾನು ಕೊಟ್ಟೇ ಕೊಡ್ತೀನಿ ಅಪ್ಡೇಟ್, ಇಲ್ಲ ಅಂತ ನಾವು ವೆಯ್ಟಿಂಗಲ್ಲಿದ್ದು ಕೊಟ್ಟೇ ಕೊಡ್ತೀನಿ. ಬಟ್ ನಾವು ಲೇಟ್ ಆದರೆ, ಏನಾರು ವರ್ಕಿಂಗಲ್ಲಿರುವಾಗ ಲೇಟ್ ಕೂಡ ಆದರೆ ಅಪ್ಡೇಟು ನೀವು ನೋಡ್ಕೋಬೋದು. ನಮ್ಮ ಯೂಟ್ಯೂಬ್ ಚಾನಲಿಂದ ಒಂದು ದಿವಸ ಮಿಸ್ ಆದರೆ ಇನ್ನೊಂದು ದಿವಸ ಆದರೂ ಗ್ಯಾರಂಟಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಬರೋ ಅರ್ಧಂಬರ್ಧ ಅಂತೂ ಸಿಕ್ಕಲ್ಲ. ವಿವರವಾಗಿ ನೀವು ಯಾವ ರೀತಿ ತಗೊಬೇಕು, ಎಲ್ಲ ಹಸ್ಕೋಬೇಕು, ಎಷ್ಟು ಗಂಟೆ ಟೈಮಿಂಗ್ಸ್ ಇರುತ್ತೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತೆಲ್ಲ ಸಂಪೂರ್ಣವಾಗಿ ನಿಮಗೆ two B H K flat ಬಗ್ಗೆನೇ ನಿಮಗೆ ಮಾಹಿತಿ ಕೊಡ್ತೀನಿ. ಹಿಂದೆ ಏನೋ ಹದಿನಾಲ್ಕು ಲಕ್ಷ ರೂಪಾಯಿ ರೇಟಿತ್ತು, ಅದ ನಂತರ ಹದಿನೈದು ಲಕ್ಷ ರೂಪಾಯಿ ಮಾಡಿದ್ರು. ಅವ್ರದ್ದೆಲ್ಲ ಲಕ್ಕಿ ಅಂತಲೇ ಹೇಳ್ಬೋದು. ಟು ಬಿ ಎಚ್ ಕೆ ತಗೊಂಡು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡವರು ಎಲ್ಲಾರ ಕೊಟ್ಟಿದ್ದಾರೆ ಅಂತಲೂ ಕೇಳಿದ್ರು ಸಾಕಷ್ಟು ಜನ. Two B H K flat ಕೊಟ್ಟಿರೋದು ಒಂದು ಜಾಗದಲ್ಲಿದೆ, ಗೌರಿಮಂಗಲ ಎಲೆಕ್ಟ್ರಾನಿಕ್ ಸಿಟಿ ಹತ್ರ two B H K flat ready ಮಾಡಿ ವಾಸವಾಗಿ ಇದ್ದಾರೆ ಜನ ಅದೊಂದೇ ಜಾಗದಲ್ಲಿ. ಇನ್ನು ಎಲ್ಲ ರೆಡಿ ಆಗ್ತಾಯಿದೆ. ಕೆ ಆರ್ ಪುರಂನಲ್ಲೂ ಅದು ನಡಿ ಸ್ವಲ್ಪ ಮುಕ್ಕಾಲು ಪರ್ಸೆಂಟ್ ಆಗ್ತಾಯಿದೆ. ಆಲ್ಮೋಸ್ಟ್ ಎಲ್ಲ ಇಲ್ಲ ರೆಡಿ ಹಂತದಲ್ಲಿದ್ದಾವೆ. ಸುಮಾರು ಕಡೆ ಸ್ಟಾಪ್ ಆಗಿದ್ದು ಇಲ್ಲ. ಈಗೆಲ್ಲ ಟು ಬಿ ಎಚ್ ಕೆ ಫ್ಲ್ಯಾಟ್ಗಳು ಅವೆಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಟು ಬಿ ಎಚ್ ಕೆ ಗಾಡಿನಹಳ್ಳಿದು ಆಗಿರ್ಬೋದು, ಕೆಂಚಂಪುರದೇ ಆಗಿರ್ಬೋದು, ನೆಲಗುಳಿ ಆಗಿರ್ಬೋದು, ಇವೆಲ್ಲ ನೀವು ನಿಂತಿರೋವು ಈಗ ಸ್ಟಾ ಕೆಲಸ ಸ್ಟಾರ್ಟ್ ಆಯ್ತಾ ಸ್ಟಾರ್ಟ್ ಮಾಡಿದ್ದಲ್ಲ, ಸ್ಟಾರ್ಟ್ ಆಯ್ತು, ನಡೀತಾ ಇದೆ ಕೆಲಸ ಅಂತಲೇ ಹೇಳ್ಬೋದು. ಫ್ರೆಂಡ್, ಈ ಸದ್ಯಕ್ಕೆ ಈಗ ಟು ಬಿ ಎಚ್ ಹರಾಜು ಪ್ರಕ್ರಿಯೆ ಪ್ರಾರಂಭ ಈ ತಿಂಗಳಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಬಟ್ ಇನ್ನೂ ಸಾಕಷ್ಟು ಒಂದು two B H K flat ಒಬ್ಬರು ಕಮೆಂಟಲ್ಲಿ ಹಾಕಿದ್ರು, ಸರ್ ನಾವು ಟು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಬಿ ಬಿ ಎಂ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನಕ್ಕೆ ನಾವು ಅರ್ಜಿ ಸಲ್ಲಿಸ್ಬೋದಾ ಅಂತಲೂ ಕೇಳಿದ್ರು. ಮತ್ತು ಯಾವ ಜಾಗದಲ್ಲಿ ನೀವು ಕಳಿಸ್ಬೋದು ಅಂತ ಕೇಳಿದ್ರು. ನೋಡಿ, ಟು ಬಿ ಎಚ್ ಕೆ ಫ್ಲ್ಯಾಟ್ಗೆ ಅರ್ಜಿ ನೀವು ಹಾಕೋದು ಹಾಕೋಬೋದು. ಬಟ್ ಇಲ್ಲಿ ಸರ್ಕಾರ ತಿಳಿಸ್ತಾ ಇರೋದು ಏನಪ್ಪ ಅಂತಂದರೆ, ಟು ಬಿ ಎಚ್ ಕೆ ಫ್ಲ್ಯಾಟಿಗೆ ಯಾವುದೇ ಥರ ಆ ಒನ್ ಬಿ ಎಚ್ ಕೆ ಫ್ಲ್ಯಾಟರ್ಗೆ ಈಗ ಒನ್ ಬಿ ಎಚ್ ಕೆ ಫ್ಲ್ಯಾಟರ್ಗೆ ಸಬ್ಸಿಡಿ ಸಿಗುತ್ತವೆ. ಈಗ ಎಸ್ ಸಿ ಎಸ್ ಟಿಗೆ ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ, ಜನರಲ್ ಕ್ಯಾಟಗರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಒನ್ ಬಿ ಎಚ್ ಕೆ ಫ್ಲ್ಯಾಟ್ನಾಗೆ ಸಬ್ಸಿಡಿ ಸಿಗುತ್ತೆ. ವಿತ್ತು ಏನಾರ ನೀವೇನೋ ಅರ್ಜಿ ಸಲ್ಲಿಸಿ ಬಿ ಬಿ ಪಿ ಕಡೆಯಿಂದ ಏನಾರು ಸೆಲೆಕ್ಟ್ ಆದರೂ ಅದರಲ್ಲೂ ಸಹ ಐದು ಲಕ್ಷ ರೂಪಾಯಿ ಸಹಾಯಧನ ಒನ್ ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಸಿಗುತ್ತೆ. ಟು ಬಿ ಎಚ್ ಕೆ ಫ್ಲ್ಯಾಟಲ್ಲಿ ಯಾವುದೇ ಥರ ಇಲ್ಲಿ ನಾವು ಸರ್ಕಾರದಿಂದ ಸಬ್ಸಿಡಿ ಸಿಕ್ಕಲ್ಲ. ಮೂರುವರೆ ಲಕ್ಷ ರೂಪಾಯಿ ಸಬ್ಸಿಡಿ ಈ ಬಿ ಬಿ ಪಿ ಕಡೆಯಿಂದ ಅದೂ ಸಿಗಲ್ಲ ಅಂತ. ಬಟ್ ನೀವು ಅರ್ಜಿ ಹಾಕೋದು ಹಾಕಿ ಟು ಬಿ ಎಚ್ ಎ, ಯಾಕೆಂದರೆ ಅದು ಒಂಥರ ಲಕ್ ಸ್ಟಾರ್ ಆದರೂ ಆಗ್ಬೋದು. ಟು ಬಿ ಎಚ್ ಎ ಫ್ಲ್ಯಾಟಿಗೆ ಅರ್ಜಿ ಹಾಕೋಂಥವ್ರು ನೀವು ಅರ್ಜಿ ಸಲ್ಲಿಸ್ಬೋದು. ಸದ್ಯಕ್ಕೆ ಅದು ಬೆಂಗಳೂರು ಪ್ರಾಧಿಕಾರ ಈ ಟೈಮೆಂಟಲ್ಲಿ ಬಿಡಬೇಕಾಯ್ತು ಅವರು, ಅಂದರೆ ಈ ಮೂಮೆಂಟಲ್ಲಿ ಬಿಡಬೇಕಾಯ್ತು. ಈಗ ಬೆಂಗಳೂರಲ್ಲಿ ಐದು ಭಾಗ ಮಹಾ ಮಹಾನಗರ ಪಾಲಿಕೆ ಅಂತ ವಿಂಗಡಿಸ್ಬಿಡ್ತಲ್ಲ, ಅದು ಬ್ಯುಸಿಯಲ್ಲಿ ಇರೋದ್ರಿಂದ ಸ್ವಲ್ಪ ಹೋಲ್ಡಲ್ಲಿ ಇಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಹಂಗೇನಾರ ಬಿಟ್ಟಾಗ ಖಂಡಿತ ನಿಮಗೆ ಬಿ ಬಿ ಎಂ ಪಿದು ಏನಾರ ಬಿಟ್ಟಾಗ ಖಂಡಿತ ಮಾಹಿತಿ ಕೊಡ್ತೀನಿ. ಟು ಬಿ ಎಚ್ ಎಗೆ ಅರ್ಜಿ ಹಾಕೋದು ಹಾಕ್ಬೋದು, ಅದು ನಿಮ್ಮ ಅದೃಷ್ಟಕ್ಕೆ ಸಿಕ್ಬೋದು. ಯಾಕೆಂದರೆ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಗೆ ಇದು ಅನ್ವಯ ಅಂತಾರೆ. But two B H A ನೀವು ಸಹ ತಾಣ್ತಾ ಇರೋದಲ್ವ, ಅಪ್ಲೈ ಮಾಡುವ ಮಾಡಿ ಆದಷ್ಟು ಸಿಕ್ಕರು ಸಿಕ್ಬೋದು. ಟು ಬಿ ಎಚ್ ಎಗೆ ಐದು ಲಕ್ಷ ಸರ್ಕಾರದಿಂದ ಸಹಾಯಧನ ಅದು ಹೇಳೋಕ್ಕಲ್ಲ. ಬಟ್ ಅದು ವಿಷಯ ಬಂದಾಗ ಖಂಡಿತವಾಗಿ ನೀವು ಮಾಡ್ಬೋದು. ಮತ್ತು ಲೋನ್ ನೀವು ಮಾಡಿಸ್ಕೊಂಡಿದ್ರು ಸಹ ಅದು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೋದಾಗ ಒನ್ ಬಿ ಎಚ್ ಆಗಲಿ two B H R loan ಏನಾರು ಮಾಡಿಸ್ಕೊಂಡಿದ್ರು ಸಹ ಬಿ ಬಿ ಪಿ ಕಡೆಯಿಂದ ಐದು ಲಕ್ಷ ಸಹಾಯಧನ ಬಂದರೂ ಸಹ ನಿಮಗೆ ಆ ಲೋನಲ್ಲಿ ಡಿ ಡಿಲೀಟೆಡ್ ಆಗಿ, ಅಂದರೆ ಎಷ್ಟು ಅಮೌಂಟ್ ಇದೆ ಅಷ್ಟು ಕಟ್ಟಾಗಿ ಮಿಕ್ಕಿರೋ ಬ್ಯಾಲೆನ್ಸ್ ಕಟ್ಟೋ ಅವಕಾಶವೂ ಸಹ ಇದೆ. ಇವರು.
ರಾಜೀವ್ ಗಾಂಧಿ ವಸತಿ ನಿಗಮ ಎಮ್ ಡಿ ಸರೇ ತಿಳಿಸಿದ್ದಾರೆ. ನೀವು ಒನ್ ಬಿ ಎಚ್ ಎ ಫ್ಲಾಟಾಗಿ ಏನಾದ್ರು ಮಿಸ್ ಆಗಿ ಅಮೃತ ಮಹೋತ್ಸವದಲ್ಲಿ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡಿದ್ರು, ನೀವು ಏನಾದ್ರು ಮಿಸ್ ಆಗಿ ಬಂದರೂ ಸಹ ನಾವು ಅದ್ರ ಬಗ್ಗೆ ಅದು ಕಟ್ ಮಾಡಿ ನಂತರ ನೀವು ಬ್ಯಾಲೆನ್ಸ್ ಅಮೌಂಟ್ ಕಟ್ ಕಟ್ಕೋಬೇಕಾಗುತ್ತೆ ಅಂತಲೂ ತಿಳಿಸಿದ್ದಾರೆ. ಫ್ರೆಂಡು, ಇಷ್ಟು two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಆ, ಏನು ಹರಾಜು ಪ್ರಕ್ರಿಯೆ ಪ್ರಾರಂಭ ಇನ್ನು ಕೆಲವೇ ದಿನಗಳಲ್ಲಿ ಆ, ಪ್ರಾರಂಭ ಅಂತ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು ನೆಕ್ಸ್ಟ್ ಆಮೇಲೆ ಮುಂದಕ್ಕೆ ಹೋಗೋದನ್ನು ಸರ್ಕಾರ. ಯಾಕೆಂದರೆ ಒಂದು ಡೇಟಲ್ಲಿ ಒಂದು ಡೇಟ್ ಹೇಳ್ತಾ ಇರ್ತಾರೆ. ಈ ತಿಂಗಳು ಅಂತಾರೆ, ಮುಂದಿನ ತಿಂಗಳು ಅಂತಾರೆ. ಆ, ಅವು ಹೇಳೋಕ್ಕಲ್ಲ, ಸರ್ಕಾರದ ಡಿಫ್ರೆನ್ಸು. ಅವ್ರು ನಾವು ಕೇಳಿದ್ರೆ ಒಂದು ರೇಟ್ ದಿನಾಂಕ ಹೇಳಿರ್ತಾರೆ. ಬಟ್ ನಾವಿಲ್ಲ ಆ ದಿನಾಂಕದಲ್ಲಿ ಹೇಳಿದಾಗ ಮತ್ತೆ ಮುಂದಕ್ಕೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇಷ್ಟು ನಿಮಗೆ ವಿಷಯ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್.